ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರರ ಸಂಖ್ಯಾಶಾಸ್ತ್ರ ಭವಿಷ್ಯ ಅಂದರೆ ನಾವು ಯಾವ ಒಂದು ನಂಬರ್ನ ಯೂಸ್ ಮಾಡಬೇಕು, ಯಾವ ನಂಬರ್ ನಮಗೆ ಪಾಸಿಟಿವು, ಯಾವ ನಂಬರ್ ನೆಗೆಟಿವು, ಅದೇ ರೀತಿ ಯಾವ ನಂಬರ್ನ ಫಾಲೋ ಮಾಡಿದ್ರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಾವು ಸಕ್ಸಸ್ನ ನೋಡ್ತೀವಿ ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾನು ಈ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಈ ವರ್ಷಕ್ಕೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತೊಂದು ಈ ಡೇಟಲ್ಲಿ ಹುಟ್ಟಿರೋರಿಗೆ ತುಂಬ ರಾಜಯೋಗ, ತುಂಬ ರಾಜಯೋಗ ಅಂದರೆ ಹೇಳತೀರ್ದು, ಕುಬೇರನೇ ನಿಮ್ಮ ಮನೇಲಿದ್ದಷ್ಟು ಯೋಗ. ಯಾಕಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ರಾಜಯೋಗ, ತುಂಬ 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 ಸಕ್ಸಸ್. ಯಾಕೆ ಅಂತಂದರೆ ನೋಡಿ, ಈ ಮೂರು ಅನ್ನೋ ನಂಬರು ಟಾಪಲ್ಲಿದೆ, ಎರಡು ಸಾವಿರದ ಇಪ್ಪತ್ತಾರರ ಟಾಪ್ ನಂಬರ್ ಆಗಿರುತ್ತೆ ನ್ಯೂಮರಾಲಜಿಯಲ್ಲಿ. ಅದೇ ರೀತಿ ಈ ನಿಮ್ಮ ಒಂದು ಯಾವ ಕೆಲಸ, ಅದರಲ್ಲೂ ಗೋಲ್ಡ್ ಶಾಪ್ ಏನಿಟ್ಟಿರ್ತೀರ, ಗೋಲ್ಡ್ ಅಂಗಡಿ ಏನಿಟ್ಟಿರುತ್ತೆ ಅವ್ರಿಗಂತೂ ಸಿಕ್ಕಾಪಟ್ಟೆ ರಾಜಯೋಗ. ಯಾವ ಒಂದು ಯಾಕಂದರೆ ಗೋಲ್ಡ್ ಅಂದರೆ ಗೊತ್ತು ನಿಮಗೆ ತುಂಬ ಬೆಲೆ ಅಂತ, ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತುಂಬ ಹೈಯೆಸ್ಟ್ ಪ್ರೈಸ್ ಇರುತ್ತೆ. ಹೈಯೆಸ್ಟ್ ಪ್ರೈಸ್ ಅಂತಂದರೆ ಮುಟ್ಟಕ್ಕಾಗಲ್ಲ ಗೋಲ್ಡ್ನ ಅಷ್ಟು. ಆದ್ರೂ ಖರೀದಿ ತಗೊಳ್ಳೋರು ಅದೇ ರೀತಿ ಮುಗಿಬಿದ್ದು ಜನ ತಗೊಳ್ತಾರೆ ಅಂತ ಹೇಳ್ತೀನಿ. ಅದೇ ರೀತಿ ಈ ಬುಕ್ಕು ಸ್ಟೇಷನರಿ ಆಗಿರ್ಬೋದು, ಗುರುಗಳಾಗಿರ್ಬೋದು, ಅವ್ರಿಗೆ ಒಂದು ಯೋಗನೇ ಬರುತ್ತೆ. ಗುರುಗಳು ಅಂತ ಅಂತಂದರೆ ಮಠಾಧೀಶರು, ಗುರುಗಳು, ಇವ್ರಿಗೆಲ್ಲ ಯೋಗದ ಮೇಲೆ ಯೋಗ ಬರುತ್ತೆ. ಮತ್ತು ಮುಖ್ಯವಾಗಿ ಏನಪ್ಪ ಅಂತಂದರೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಈ ಡೇಟಲ್ಲಿ ಹುಟ್ಟಿರೋರಿಗೆ ತುಂಬ ಸಕ್ಸಸ್ ಕೊಡುವಂಥ ಒಂದು ನಂಬರ್ ಅಂತ ಅಂದರೆ ನಿಮ್ಮದೇ ನಂಬರು. ನಿಮ್ಮ ನಂಬರ್ಗಿಂತ ನಂಬರ್ ಬೇರೆ ಯಾವುದೂ ಇಲ್ಲ ಈ ವರ್ಷ. ಸೊ ನಿಮ್ಮ ನಂಬರು ಜೊತೆಗೆ ನೀವು ತುಂಬ ಫಾಲೋ ಮಾಡಬೇಕಾಗಿರೋದು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಈ ನಂಬರ್ನ ಅತಿ ಹೆಚ್ಚು ಫಾಲೋ ಮಾಡಿ, ತುಂಬ ಸಕ್ಸಸ್ನ ತಂದುಕೊಡುತ್ತೆ. ಅದೇ ರೀತಿ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಯಾರೆಲ್ಲ ಈ ಡೇಟಲ್ಲಿ ಹುಟ್ಟಿರ್ತೀರಾ, ಯಾವುದೇ ತಿಂಗಳಾಗಿರ್ಬೋದು, ಈ ಮೂರನೇ ತಿಂಗಳು ನಿಮ್ಮನ್ನ ತುಂಬ ಸಕ್ಸಸ್ ನೋಡ್ತೀರಾ. ಈ ಮೂರನೇ ತಿಂಗಳಲ್ಲಿ ತುಂಬ ಲಾಭವನ್ನು ನೋಡ್ತೀರಾ. ಅದೇ ರೀತಿ ಹನ್ನೊಂದು ಹನ್ನೆರಡನೇ ತಿಂಗಳು ಹನ್ನೆರಡನೇ ತಿಂಗಳಲ್ಲಿ ವರ್ಷದ ಕೊನೆಯ ತಿಂಗಳಲ್ಲಿ ನಿಮ್ಮ ಮನೆಯಲ್ಲಿ ದುಡ್ಡೋ ದುಡ್ಡು. ಅದೇ ರೀತಿ ನಿಮ್ಮ ಕೆಲಸ, ಫಾರಿನಲ್ಲಿ ನಿಮ್ಮ ಕೆಲಸ, ಫಾರಿನಲ್ಲಿ ಫಾರಿನ್ ಜಾಬ್ ಸಿಕ್ಕೋದು, ಮತ್ತು ಮಕ್ಕಳಾಗದೇ ಇರೋರಿಗೆ ಮಕ್ಕಳು, ನೀವೇನಾದರೂ ಓದ್ತಾ ಇದ್ದರೆ ತುಂಬ ಉನ್ನತ ಮಟ್ಟಕ್ಕೆ ಹೋಗ್ತೀರಾ. ನಿಮ್ಮ ಗೌರವ, ನಿಮ್ಮ ಪದವಿಗೆ ಎಲ್ಲೋ ಒಂದು ಕಡೆ ನಿಮಗೆ ಗೌರವ ಸಿಕ್ಕೋದು, ಪದವೀಧರರಾಗೋದು, ಈ ಥರ ಯಾವ ಒಂದು ಸೆಕ್ಟರಲ್ಲಿ ನೀವು ಎಲ್ಲೆಲ್ಲಿದ್ದೀರಾ, ನೀವು ಯಾವ್ಯಾವ ಪೊಸಿಷನಲ್ಲಿದ್ದೀರಾ ಅಲ್ಲಲ್ಲಿ ನಿಮ್ಮ ಬೆಳವಣಿಗೆಯನ್ನು ನೋಡ್ತಾ ಹೋಗ್ತೀರಾ. ಅದೇ ರೀತಿ ನೋಡಿ, ಈ ಮೂರನೇ ತಾರೀಕವರು ಮೂರು ಹನ್ನೆರಡು ಇಪ್ಪತ್ತು ಇಪ್ಪತ್ತೊಂದು ಮೂವತ್ತು ಇವ್ರಿಗೆ ಯಾರಿಗೆಲ್ಲ ಮದುವೆ ಆಗಿಲ್ಲ ಅವ್ರಿಗೆ ಬೇಗ ಮದುವೆ ಆಗುತ್ತೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಅದು ಒಳ್ಳೆ ರೀತಿಯಲ್ಲಿ ಮದುವೆ ಆಗ್ತಾ ಹೋಗುತ್ತೆ. ಮತ್ತು ನಿಮ್ಮ ಫೋನ್ ನಂಬರು, ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಮನೆ ನಂಬರಲ್ಲಿ ಈ ಮೂರನ್ನೋ ನಂಬರ್ ಎಂಡ್ ಆಗಿರಬಾರ್ದು.
ಮೂರು ಸಕ್ಸಸ್ ನಂಬರೇ ಆಗಿರುತ್ತೆ, ಆದರೆ ಈ ಮೂರು ಅನ್ನೋ ನಂಬರ್ ಎಂಡ್ ಆಗಿರಬಾರ್ದು. ಸೊ ಒಂಬತ್ತು, ಮೂರು ಒಂಬತ್ತು ಅನ್ನೋದು ಎಂಡ್ ಆಗಿದ್ರೆ ತುಂಬ ಸೂಪರ್ ಲಕ್ಕು. ಈ ಒಂಬತ್ತು ಅನ್ನೋ ನಂಬರ್ ಎಂಡ್ ಆಗಿರ್ಬೋದು. ಅದೇ ರೀತಿ ಎರಡು ಅನ್ನೋ ನಂಬರ್ ಎಂಡ್ ಆಗಿದ್ರೆ ಸಿಕ್ಕಾಪಟ್ಟೆ ಪಾಸಿಟಿವು. ಅದೇ ರೀತಿ ನೀವು ಎರಡು ಅನ್ನೋ ನಂಬರ್ನ ಫಾಲೋ ಮಾಡಿ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ನಂಬರ್ನ ಫಾಲೋ ಮಾಡಿ, ಆ ತಿಂಗಳನ್ನು ಫಾಲೋ ಮಾಡಿ, ಆ ಡೇಟನ್ನು ಫಾಲೋ ಮಾಡಿ. ಅದೇ ರೀತಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಈ ನಂಬರ್ನ ಫಾಲೋ ಮಾಡಿದ್ರೆ ಹೆವಿ ಸಕ್ಸಸ್ನ ನೋಡ್ತೀರಾ. ಮತ್ತು ಕಲರ್ ಅಂತ ಬಂದಾಗ ಅತಿ ಹೆಚ್ಚು ಯೆಲ್ಲೋ ಕಲರ್ ಯೂಸ್ ಮಾಡಿ, ಆರೆಂಜ್ ಕಲರ್ ಯೂಸ್ ಮಾಡಿ, ರೆಡ್ ಕಲರ್ ಯೂಸ್ ಮಾಡಿ. ಈ ಮೂರು ಕಲರು ನಿಮ್ಮನ್ನ ತುಂಬ ಟಾಪಿಗೆ ತೊಗೊಂಡೋಗುತ್ತೆ. ನಿಮ್ಮ ಮನೆ ಆಗಿರ್ಬೋದು, ನಿಮ್ಮ ಮನೆಯ ಬೆಡ್ರೂಮು, ನಿಮ್ಮ ಬೆಡ್ರೂಮ್ ಆಗಿರ್ಬೋದು, ಈ ಕಲರ್ಗೆ ನೀವು ಥೀಮ್ನ ಸೆಟ್ ಮಾಡ್ಕೊಳ್ಳಿ. ಇದು ನಿಮಗೆ ಎರಡು ಸಾವಿರದ ಇಪ್ಪತ್ತಾರರ ರಾಜಯೋಗದ ಒಂದು ಕಲರ್ ಆಗಿರುತ್ತೆ, ರಾಜಯೋಗದ ಒಂದು ನಂಬರ್ ಕೂಡ ಆಗಿರುತ್ತೆ. ಮತ್ತು ನಿಮ್ಮಲ್ಲಿ ನೀವು ನಿಮ್ಮನ್ನು ನೀವು ಗುರುತಿಸ್ಕೊಳ್ಬೇಕು ಅಂತಂದರೆ ನಿಮ್ಮ ಒಂದು ಮೌನ ಏನಿರುತ್ತೆ ನೋಡಿ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಮೌನನೇ ನಿಮಗೆ ಸ್ಟ್ರೆಂತ್ ಆಗಿರುತ್ತೆ. ಅಂದರೆ ಸೈಲೆನ್ಸ್, ಈ ತುಂಬ ಸೈಲೆಂಟಾಗಿದ್ದು ನೀವು ಕೆಲಸವನ್ನು ಮಾಡ್ಕೊಳ್ತಾ ಹೋಗ್ತೀರಾ. ಮತ್ತು ಯಾರೆಲ್ಲ ಸ್ಟೇಷನರಿ, ಟೀಚರು, ಸ್ಕೂಲ್ ನಡೆಸ್ತಾ ಇದ್ದೀರಾ, ಇವ್ರಿಗಂತೂ ತುಂಬ ಸಕ್ಸಸ್ಸು, ತುಂಬ ಸಕ್ಸಸ್ ಅಂತ ಅಂದರೆ ಒಂದಕ್ಕೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಾಲ್ಕೈದು ಪಟ್ಟು ನೀವು ಶ್ರೀಮಂತರಾಗ್ತೀರ. ನಾಲ್ಕೈದು ಪಟ್ಟು ನಿಮ್ಮ ಕೆರಿಯರ್ನ ನೀವು ರೂಪಿಸ್ಕೊಳ್ತೀರಾ. ಅದು ಸಣ್ಣ ಅಂಗಡಿ ಇರೋರು ದೊಡ್ಡ ಅಂಗಡಿ ಮಾಡೋದು, ದೊಡ್ಡ ಅಂಗಡಿ ಮಾಡಿರೋರು ಬ್ರಾಂಚಸ್ನ ಮಾಡೋದು, ಈ ರೀತಿ ಉದ್ಯೋಗಗಳನ್ನ ನಿಮಗೆ ತುಂಬ ಸಕ್ಸಸ್ನ ತಂದುಕೊಡುತ್ತೆ. ಹಾಗಾಗಿ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ಸಕ್ಸಸ್ಸು, ತುಂಬ ಸಕ್ಸಸ್ಸು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಒಂದು ಈ ನಂಬರ್ ಅವ್ರಿಗೆ ಸರಿಸಾಟಿ ಯಾರೂ ಇಲ್ಲ. ಎರಡು ಸಾವಿರದ ಇಪ್ಪತ್ತಾರರ ಒಂದು ರಾಜಯೋಗದ ಕಿಂಗಲ್ಲಿ ಕಿಂಗ್ ಆಫ್ ಕಿಂಗ್ ಅಂತ ಅಂತಂದರೆ ಈ ಮೂರನೇ ನಂಬರು. ಸೊ ಎಲ್ಲರೂ ಕೂಡ ಒನ್ ಟು ನೈನು ಎಲ್ಲರೂ ಕೂಡ ಈ ಮೂರನೇ ನಂಬರ್ನ ಫಾಲೋ ಮಾಡಿದ್ರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅತಿ ಹೆಚ್ಚು ಅದೃಷ್ಟವಂತರಾಗಿ ಬೆಳಿಬೋದು ಅಂತ ಹೇಳ್ತೀನಿ.